ಎಲ್ಲರಿಗೂ ನಮಸ್ಕಾರ. ಈ ದಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಿದ್ದಾರ್ಥನಗರ ಮೈಸೂರು ಹಾಗೂ ಕರಿಘಟ್ಟ ರಮೇಶ್ ಅವರ ಸಹಯೋಗದೊಂದಿಗೆ ಈ ದಿನ ಕರಿಘಟ್ಟದಲ್ಲಿ ಜೊಂಡು ಹುಲ್ಲಿನ ಕೀಳುವಿಕೆ ಕಾರ್ಯಕ್ರಮ ಮತ್ತು ಗಿಡ ಮರಗಳಿಗೆ ಪಾತಿ ಮಾಡುವಂಥ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡ್ಕೊಂಡಿದ್ದೀವಿ. ಅದರ ಅಂಗವಾಗಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಕರಿಘಟ್ಟದಲ್ಲಿ ಆ ಜೊಂಡು ಹುಲ್ಲುಗಳನ್ನು ಕೀಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಒಂದು ಸಂಪೂರ್ಣವಾದಂತಹ ಚಿತ್ರಣವನ್ನು ಇವತ್ತು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಡಾಕ್ಟರ್ ಶ್ರೀನಾಯ್ಕ ಅವರೇ, ಈ ದಿನ ತಾವು ಕರಿಘಟ್ಟದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಉದ್ದೇಶ ಏನು ಅಂತ ಸ್ವಲ್ಪ ನಮ್ಮ ಚಾನಲ್ಗೆ ಹೇಳ್ಕೊಡ್ಬೇಕಾಗಿ ಕೇಳ್ಕೊತೀವಿ.
ನಮಸ್ತೆ ಸರ್. ಸರ್ ನಮಸ್ಕಾರ.
ಸಾಕು ಬನ್ನಿ ಸರ್.
ಇಲ್ಲಿ ಇದು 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 ಆಯ್ತು, ಅದನ್ನೇ ತೆಗಿಬೇಕು ಸರ್. ಅವಾಗ್ಲಿನ ಮಾಡಿಲ್ಲ, ಇವಾಗ ಮಾಡ್ತಾ ಇದ್ದೀರಲ್ಲ. ಧೋಕಾ. ಹಮಾರೆ ಕ್ಲಾಸ್ ಟೀಚರ್.
ಕಾಲೇಜು ಸಿದ್ದಾರ್ಥನಗರ ಮೈಸೂರು ರಾಷ್ಟ್ರೀಯ ಸೇವಾ ಯೋಜನಾ ಘಟಕಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಘಟಕ ಒಂದು ಮತ್ತು ಘಟಕ ಎರಡು. ಘಟಕ ಒಂದಕ್ಕೆ ಪ್ರೊಫೆಸರ್ ಪಾರ್ವತಿ ಮೇಡಮ್ ಅವರು ಕಾರ್ಯಕ್ರಮಾಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ನಾನು ಘಟಕ ಎರಡರ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದೀನಿ. ನಾವು ಕಳೆದ ಏಳು ಎಂಟು ವರ್ಷದಿಂದ ನಮ್ಮ ಕಾಲೇಜಿಂದ ರಾಷ್ಟ್ರೀಯ ಸೇವಾ ಯೋಜನೆಯಿಂದ ಈ ಕರಿಘಟ್ಟ ಅನ್ನುವಂತಹ ಒಂದು ಏನು ಪ್ರಾಜೆಕ್ಟ್ ಅಂತ ತಗೊಂಡಿದ್ದೀವಿ. ಸೊ ಬೆಸ್ಟ್ ಪ್ರಾಕ್ಟೀಸಸ್ ಅಲ್ಲಿ ಇತ್ತೀಚೆಗೆ ನಮ್ಮ ಭಾಗದಲ್ಲಿ ಮತ್ತು ಇಡೀ ಪ್ರಪಂಚಾದ್ಯಂತ ಕೂಡ ಪರಿಸರ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕೂಡ ನಾಶ ಆಗ್ತಾ ಇರೋದ್ರಿಂದ ಈ ಪರಿಸರದ ಅರಿವು ವಿದ್ಯಾರ್ಥಿಗಳಿಗೆ ಮೂಡಿಸ್ಬೇಕು ಮತ್ತು ವಿದ್ಯಾರ್ಥಿಗಳು ಕೂಡ ನೆಕ್ಸ್ಟ್ ತಲೆಮಾರಿಗೆ ಈ ಥರದ್ದೊಂದು ಪರಿಸರವನ್ನು ಉಳಿಸುವಂತಹ ಜವಾಬ್ದಾರಿ ಇದೆ. ಜೊತೆಗೆ ಈ ಒಂದು ಕರಿಘಟ್ಟ ಸೊ ನಮ್ಮ ಮೈಸೂರು ಭಾಗದಲ್ಲಿ ಒಳ್ಳೆಯ ಒಂದು ಆ, ಪರಿಸರವನ್ನ ಕಾಪಾಡ್ಕೊಂಡ್ ಬಂದಿರುವಂತಹ ಒಂದು ತಾಣ. ಸೊ ಆದ್ದರಿಂದ ವಿದ್ಯಾರ್ಥಿಗಳು ಸೊ ಇವತ್ತು ಪೂರ್ತಿ ದಿನ ನಾವು ಇಲ್ಲಿ ಒಂದು ಶ್ರಮದಾನ ಮಾಡ್ತಾ ಇದೀವಿ ಮತ್ತು ಇದಕ್ಕೆಲ್ಲ ಕೂಡ ನಮ್ಮ ಶ್ರೀರಂಗಪಟ್ಟಣದ ಖ್ಯಾತ ಪರಿಸರವಾದಿಗಳಾಗಿರುವ ಪರಿಸರ ರಮೇಶ್ ಸರ್ ಅವರು, ಕ್ರಿಯಾ ಪರಿಸರ ನಮ್ಮ ಪ್ರಸನ್ನ ಕುಮಾರ್ ಸರ್ ಅವರು ಕೂಡ ಇದರ ಜೊತೆಗೆ ಸಹಯೋಗ ಕೈ ಜೋಡಿಸಿದ್ದಾರೆ. ಸುಮಾರು ಎಂಬತ್ತು ವಿದ್ಯಾರ್ಥಿಗಳು ಇಲ್ಲಿ ಕೆಲಸ ಮಾಡಿಸ್ತಾ ಇದೀವಿ sir.
Thank you sir. ನೀಟಾಗಿ ಕೆಲಸ ಮಾಡ್ರಲ್ಲ ಈಗ.
ಏಯ್, ತಲೆ ಹೊಡೆದಾಕೋರು ಹೊಸ ತಲೆ ಹಾಕೊಳ್ಳೋಣ, ತಲೆ ಕೆಡ್ಸ್ಕೊಬೇಡ. ಹಾಂ.
ನಮ್ಮ ಈ ಕರಿಘಟ್ಟ ಸ್ವಚ್ಛತಾ ಕಾರ್ಯಕ್ರಮ ಆಂದೋಲನದ ಅಡಿಯಲ್ಲಿ ಎನ್ ಎಸ್ ಎಸ್ ವಿದ್ಯಾರ್ಥಿಗಳಿಗೆ ಪರಿಸರದ ಬಗ್ಗೆ ಇರು ಪರಿಸರದ ಬಗ್ಗೆ ಮಾಹಿತಿಯನ್ನು ನೀಡುವಂಥದ್ದು ಹಾಗೂ ವೃಕ್ಷಗಳನ್ನು ಕಾಪಾಡುವಂಥದ್ದು ಮತ್ತು ಜೀವ ಜಲಗಳನ್ನು ಜೀವಜಲಗಳ ವೈವಿಧ್ಯತೆಗಳನ್ನು ಕಾಪಾಡುವಂಥದ್ದನ್ನು ಅರಿವನ್ನು ಮೂಡಿಸುವಂತಹ ಸಲುವಾಗಿ ಈ ದಿನ ನಾವು ಈ ಕಾರ್ಯಕ್ರಮವನ್ನು ಕರಿಘಟ್ಟದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಯಾಕೆಂದರೆ ಕರಿಘಟ್ಟ ಅನ್ನುವಂಥದ್ದು ಮಂಡ್ಯ ಜಿಲ್ಲೆಯಲ್ಲೇ ಅತ್ಯಂತ ಸು ಕರಿಘಟ್ಟ ಎಂಬುವಂಥದ್ದು ನಮ್ಮ ಮಂಡ್ಯ ಜಿಲ್ಲೆಯಲ್ಲೇ ಅತ್ಯಂತ ಸುಂದರವಾದಂತಹ ಒಂದು ಪ್ರೇಕ್ಷಣೀಯವಾದಂತಹ ಸ್ಥಳ.
ಆದರೆ ಕೆಲವೊಂದು ಕಾರಣಾಂತರಗಳಿಂದ ಈ ಕರಿಘಟ್ಟ ಅನ್ನುವಂಥದ್ದು ಪ್ರತಿ ವರ್ಷವೂ ಸಹ ಬೆಂಕಿಗೆ ಆಹುತ ಆಗ್ತದೆ. ಅಲ್ಲಿರುವಂತಹ ಎಲ್ಲ ಜೀವ ವೈವಿಧ್ಯತೆಗಳು ಸಹ ಹಾಳಾಗ್ತಾ ಇದೆ. ಕಳೆದ ಬಾರಿಯೂ ಸಹ ಹಾಗೆ ಆಗಿತ್ತು. ಆದರೆ ಅರಿವನ್ನು ಮೂಡಿಸುವಂಥದ್ದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಮತ್ತು ಗಿಡ ಮರಗಳು ಬೆಳೆದಷ್ಟು ನಮ್ಮ ಮುಂದಿನ ತಲೆಮಾರಿಗೆ ನಾವು ನಮ್ಮ ಈ ಪ್ರಕೃತಿಯನ್ನು ಬಿಟ್ಟುಕೊಡುವಂಥ ಜವಾಬ್ದಾರಿ ನಮ್ಮದಾಗಿರ್ತದೆ. ಆದ್ದರಿಂದ ಈ ಕರಿಘಟ್ಟವನ್ನು ಉಳಿಸಿ ಬೆಳೆಸುವಂಥ ಪ್ರಯತ್ನವನ್ನು ನಾವೀಗ ಮಾಡಬೇಕಾಗ್ತದೆ. ಅದರ ಒಂದು ಸಣ್ಣ ಪ್ರಯತ್ನವಾಗಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಂದ ಈ ಅರಿವು ಕಾರ್ಯಕ್ರಮವನ್ನು ಮತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಆಯ್ಕೊಂಡಿದ್ದೀವಿ. ನಿಜವಾಗಲೂ ಸಹ ಈ ದಿನ ನಾವು ಪರಿಸರ ರಮೇಶ್ರವರ ಜೊತೆ ಕೂಡಿ ಈ ಅವರು ಮಾಡಿರುವಂತಹ ಈ ಕಾರ್ಯವನ್ನು.